ಹಲೋ.
ಹಲೋ.
ಯಾರು?
ಅಯ್ಯೋ ಸಾವುಕಾರಪ್ಪ, ಮರ್ತ್ಬಿಟ್ಟ. ಅಪ್ಪರ ದಿವಸ ಆಯ್ತಲ್ಲ ಮಾತಾಡಿ, ಅದಕ್ಕೆ ಮರ್ತಿರ್ಬೇಕು.
ಯಾರು ಹೇಳಿ?
ಇದಕ್ಕಪ್ಪ ನಾನು ಕಣಪ್ಪ ಚಾಮಮ್ಮ.
ಓಹೋ, ಏನು ಚಮ್ಮಮ್ಮ, ಏನು ನ್ಯಾಸ್ಕ ಫೋನ್ ಮಾಡ್ಬಿಟ್ಟಿದ್ದಿ?
ಅಲ್ಲ ಕಣಪ್ಪ, ನಿನ್ನ ನಂಬ್ಕೊಂಡು ನಿನ್ನ ಮೊಡ್ಲಿಗೆ ಮಗಿನ ಹಾಕಿದ್ಕೆ ನೀನು ಹಿಂಗೆ ನೋಡ್ಕೊಂಡಿದ್ದು.
ಏನು ನೋಡ್ಕೊಂಡಿದ್ದರು ನೋಡಮ್ಮ, ಹ್ಞೂ ನಾನು ಅಚ್ಚುಕಟ್ಟಾಗಿ ನೋಡ್ಕೊಂಡಿವ್ನಿ, ಸುಮ್ಮನೆ ಇಲ್ದೋದನ್ನ ಮಾತಾಬೇಡಿ. ಅವಳಿಗೆ ಇರಕ್ಕೆ ಯೋಗ್ಯತೆ ಇಲ್ದಾನೆ ಹೋಗಿರೋದು.
ಅಯ್ಯೋ ಅಯ್ಯೋ, ನೀನು ಎಷ್ಟು ಚೆನ್ನಾಗಿ ನೋಡ್ಕತೀಯ ಅಂತ ನಾನು ನೋಡ್ನಿಲ್ವ ಮಾಡು. ನಾನು ಎಷ್ಟು ಕಾಣಿಸ್ಕೊಂಡಿದ್ನೋ ಅಚ್ಚುಕಟ್ಟಾಗಿರತ್ತಕ್ಕ ಮಾಡ್ತಾನೆ ಮದುವೆ ಅಂತವ ಮಾಡ್ದೆ ನೋಡು, ಎಂತ ಗತ್ ಕೆಟ್ಟೋರು ಮಾಡಿದೀಯೇ.
ಅಮ್ಮ, ವಿಷಯ ಗೊತ್ತಿಲ್ದಾನೆ ಮಾತಾಡ್ಬೇಡ ನೀನು. ಓ, ಅವ್ಳು ಮದುವೆಕ್ಕಿಂತ ಮುಂಚೆಗೆ ಬಸ್ರಿ ಆಗ್ಬಿಟ್ಟು ಹೋದ್ರೆ ನಾನೇನಮ್ಮ ಮಾಡಣೆ? ನಾನು ಅಚ್ಚುಕಟ್ಟಾಗಿರತ್ತಕ್ಕೆ ಮಾಡೋದಂತಾನೆ ಅನ್ಕೊಂಡಿದ್ದು. ನಾನು ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಸಾಕಿದ್ದು. ಕೇಳು ಅವಳನ್ನೇ ಬೇಕಾರೆ.
ಅವಳು ನಾನು ಕೇಳನೆ, ನಾನೇನು ಅವಳಿಗೆ ವಿಷಯ ಹೇಳಿದ್ದಾನ? ಅವ್ನು ನಿಮ್ಮ ಅಪ್ಪ ಅಲ್ಲ, ಸುನೀತಾ ನಿಮ್ಮ ಅಮ್ಮ ಅಲ್ಲ ಅಂತವ.
ಈಗ ಏನಮ್ಮ, ಈಗ ಯಾಕೆ ಫೋನ್ ಮಾಡಿದ್ದೆ ಅದನ್ನ ಹೇಳು. ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಅವಳಿಂದ ಬರೀ ನೋವು ನೋವು ಮನೆ ಅನ್ಭವಿಸ್ತೀವಿ ನಾನು. ಈ ತಗಿ ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ ಅಂತ ಪರಿಸ್ಥಿತಿ ಸಿಕ್ಕಾಕೊಂಡು ಸತ್ತೀವಿ ನಾನು. ಅದೇನು ಹೇಳ್ಬೇಕು ಅನ್ಕೊಂಡಿದ್ದೆ ಅದನ್ನ ಯಾವಾಗ ಹೇಳಮ್ಮ ನೀನು?
ಅಯ್ಯೋ ಹೇಳ್ತೀನಿರಪ್ಪ, ನೀನೇ ನಿನ್ ಕಚ್ಚಕ್ಕೆ ಬಂದಿಯೇ ಅಲ್ಲ, ಕಚ್ಚಕ್ಕೆ ಬತ್ತೀಯಲ್ಲಪ್ಪ ನೀನು.
ಏನು ಹೇಳಮ್ಮ, ಸುಮ್ಮನೆ ನನಗೆ ಕೆಲಸವೇ ನನಗೆ.
ನೋಡಪ್ಪ, ನಿನ್ ಕುಟೆ ಮುಚ್ಚು ಮರೆ ಇಲ್ಲ. ಇಷ್ಟು ವರ್ಷ ನೀನು ಸಾಕ್ತಿ ಅಂತ ನಂಬ್ಕೊಂಡಿದ್ದೆ, ಈಗಂತೂ ನೀನು ನಿನ್ನ ಮೇಲೆ ನಂಗೆ ನಂಬಿಕೆನೇ ಇಲ್ಲ. ಯಾಕೆಂದರೆ ಈಗ ಎಲ್ಲಿದ್ದಾಳೆ ಹೇಳ್ತಾನು ನಮ್ಮನೆ ಅವಳೆ, ಆ ವಿಷಯ ಏನಾರೇ ಗೊತ್ತಾ ನಿನಗೆ?
ಗೊತ್ತು ಕತೆ ಹೇಳಮ್ಮ, ನನಗೇನು ಗೊತ್ತಿಲ್ದಾನೆ ಇದ್ದದ. ಹೆಂಗೋ ಇರಲಿ ಬಿಡು, ನಾನೇನು ಬೇಡ ಅನ್ನಕ್ಕಿಲ್ಲ. ನಿನ್ನ ಮಗಳು ಮಗಳು ತಾನೇ ಇರ್ಸ್ಕೊ, ನಾನೇನು ಬೇಡ ಅನ್ನಕ್ಕಿಲ್ಲ.
ಓಹೋ, ಇರ್ಸ್ಕೊತೀನಿ, ಇರ್ಸ್ಕೊಳಕ್ಕೆ ಇರ್ಸ್ಕೊಂಡಿರೋದೇ. ಏನೋ ನಿನ್ನ ಮನೆ ಕಳಿಸ್ತಿತ್ತಿಲ್ಲ ನಾನು ಇಷ್ಟೆಲ್ಲ ಆದಮೇಲೆ. ನೋಡಪ್ಪ, ನಾನೊಂದು ಮಾತು ಹೇಳ್ತೀನಿ, ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ. ನೀನು ನನ್ನ ಮಗಳನ್ನ ಸಾಕಿರೋದಕ್ಕೆ ಅವಳಿಗೆ ಏನು ನೀನು ಇದು ಮಾಡಿದ್ಯಾ, ನೀನು ಏನು ಮಾಡಿದ್ಯಪ್ಪ? ಇಂಥದ್ದೊಂದು ಮ ಇದು ಮಾಡ್ಕೊಟ್ಟಿನಿ, ಒಂದು ಅವಳಿಗೆ ಒಂದು ಆಧಾರ ಮಾಡೀವಿ ಏನದ ಒಂದು ಚೂರು ತೋರ್ಸು ನೋಡ್ತೀನಿ. ಇಲ್ಲ ಆಸ್ತಿ ತೆಗ್ದಿದ್ಯಾ ಅವಳ ಹೆಸರಲ್ಲಿ, ಇಲ್ಲ ಒಂಚೂರು ದುಡ್ಡು ಕಾಸು ಮಡಗಿದ್ಯೋ, ಏನು ಮಾಡಿದ್ಯಪ್ಪ, ಏನು ಮಾಡಿದ್ಯಾ? ನಿನ್ನ ನಂಬ್ಕೊಂಡು ನಾನು ಆ ಹಸ್ಮಗಿನ ನಿನ್ನ ಮೊಡ್ಲಿಗೆ ಹಾಕೋದ್ನಲ್ಲ, ಅದ್ಕರೆ ನಿನ್ ಜ್ಞಾನ ಬೇಡವಾ? ಏನಾರೇ ಆ ಹೆಣ್ಗೆ ಒಂದು ಆಧಾರ ಮಾಡಬೇಕು ಅನ್ನೋ ಜ್ಞಾನ ಇತ್ತಿಲ್ವಪ್ಪ ನಿನಗೆ? ಹೇಳು. ಮಾತಾಡಿದ್ರೆ ಮಾತಾಡಿದ್ರೆ ಅಮ್ಮ ಕೆಟ್ಟೋಳು ಅಂತಾರೆ. ನನಗೆ ಎಷ್ಟು ಬೇಜಾರಾಕಿಲ್ಲ. ಇವತ್ತು ನನ್ನ ಮಗ ಎರಡು ಮಕ್ಳು ಎತ್ಕೊ ಬಂದದಲ್ಲ, ಏನಂದ್ರೆ ಏನೂ ಇಲ್ಲ. ಈಗ ನಮ್ಮ ತಾವೇನು ಬೇಕಾದಂಗೆ ಇದ್ದದ, ಏನು ಬೇಕು ಅದನ್ನೇ ಮಾಡಿಕ್ಕಕ್ಕೆ, ಆ ಬಾಣ್ತಿಗೆ ಅಡುಗೆ ಮಾಡಿಕ್ಕೋ ಗೊತ್ತಿಲ್ದಂಗೆ ಕುಂತದೆ ನಮ್ಮ ಪರಿಸ್ಥಿತಿ. ನೋಡಪ್ಪ, ನಾನು ಹೇಳೋದನ್ನ ಕೇಳ್ಕೊ, ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನೀನು. ಒಳ್ಳೆ ಮತ್ತಲ್ಲಿ ನನ್ನ ಮಗಳಿಗೆ ಒಂದು ಹತ್ತು ಲಕ್ಷ ದುಡ್ಡು ಕೊಡು, ಇಲ್ವಾ ಒಂದು ಎಕರೆ ಜಮೀನು ಬರಿ.
ಓ ಪರವಾಗಿಲ್ವಲ್ಲ, ಇಷ್ಟು ವರ್ಷ ಸಾಕಿರೋದಲ್ದನೆಯ ಆಸ್ತಿ ಬೇರೆ ಕೊಡ್ತೀನಿ, ದುಡ್ಡು ಬೇರೆ ಕೊಡ್ಬೇಕಾ? ಪರವಾಗಿಲ್ಲ ನೀವೇ.
ನೋಡು ರಾಜು, ನಾನು ಹೇಳಿದ್ದು ಆಸ್ತಿನೂ ದುಡ್ಡು ಏನು ಕೊಡು ಅಂತಲ್ಲ, ಯಾವುದ್ರಲ್ಲ ಎರಡರಲ್ಲಿ ಒಂದಾರೆ ಕೊಡ್ನೇ ಬೇಕು. ಹತ್ತು ಲಕ್ಷ ದುಡ್ಡು ಇಲ್ದಾರ ಒಂದು ಎಕರೆ ಜಮೀನು ಕೊಡ್ನಿಲ್ಲ ಅಂದ್ರು ಮಾತ್ರವೇ.
ಏನಮ್ಮ, ಏನು ಧಮ್ಕಿ ಆಗ್ತಾಯಿದ್ಯಾ? ಅದೇನು ಮಾಡ್ಕೊಂಡು ಮಾಡ್ಕೋಗಮ್ಮ, ಅದೇನು ಮಾಡ್ಕೊಂಡು ಮಾಡ್ಕೊಂಡಿಯೇ ಮಾಡ್ಕೊಂಡು ನೋಡ್ತೀನಿ ನಾನುವೇ.
ಹಾಂ, ಏನು ಮಾಡ್ಕೊಂಡಿಯೇ?
ನಾನು ಕುಟೆ ಚಾಲೆಂಜ್ ಹಾಕಕ್ಕೆ ಬರ್ಬೇಡ ನೀನು. ಏನು ಮಾಡ್ಕೊಂಡು ಬಿಟ್ಕೊಂಡು ಅಂತ ಅನ್ಬೇಡಕನಪ್ಪ. ಯಾಕೆಂದರೆ ನೀನು ಎರ್ತಿ ತಕ ಹೋಗಿ ಹೇಳಿದ್ರೆ ಅವಳೇ ಕೊಡ್ತಾಳೆ ಎರಡು ಎಕರೆ ಬರ್ದಿ, ಸರಿಯಾ? ಅವಳು ಗೊತ್ತಿರತ್ತಾನೆ ನೀನು ಹಿಂಗೆ ಇಸ್ಕೊಂಡಿರೋದು, ಹಿಂಗೆ ಬದಲಾವಣೆ ಮಾಡಿರೋದು ಮಗಿನ, ಇದೆಲ್ಲ ಗೊತ್ತಾ ಹೇಳು? ಹೋಗಿ ಹೇಳ್ಬೇಕಾ ಹೆಂಗೆ ಹೇಳು? ನೀನು ಎರ್ತಿಗೆ ಗೊತ್ತಾದ್ರೆ ಅದೇ ಬಡ್ಕೊಂಡು ಸಾಯ್ತಾಳೆ ಅನ್ನೋದು ಗೊತ್ತ ನಿನಗೆ? ನಾವು ಸಾಯ್ಬೇಕಾ? ಆಗ ನಿಂಗೆ ಸಮಾಧಾನ ಆಯ್ತದೆ ಅಲ್ವಾ?
ನೋಡಮ್ಮ, ನನ್ನ ಹೆಂಡ್ತಿ ಬಗ್ಗೆ ನೀನೇನು ಕಾಳಜಿ ತೋರೋದು ಅವಶ್ಯಕತೆ ಇಲ್ಲ ಆಯಿತಾ? ನಾನು ಒಂದು ಬಿಡುಗಾಸನೂ ಕೊಡೋಕ್ಕಿಲ್ಲ, ಒಂದು ರೂಪಾಯಿ ದುಡ್ಡನ್ನೂ ಕೊಡೋಕ್ಕಿಲ್ಲ, ಒಂದು ಅಂಗೈನಗಳ ಜಾಗನೂ ಕೊಡೋಕ್ಕಿಲ್ಲ. ಅದೇನು ಮಾಡ್ಕೊಂಡು ಮಾಡ್ಕೋಗು.
ನೋಡಪ್ಪ, ಜಾಸ್ತಿ ಮಾತಾಡಿದ್ರೆ ಇವತ್ತೇ ಬರ್ತೀನಿ, ನೀನು ಎರ್ತಿ ತಕ್ಕ ಹೇಳ್ತೀನಿ ನಡೆದಿರೋ ವಿಷಯನೂ.
ಹೇಳೋಗು, ನಿನ್ಯಾರು ಹೇಳ್ಬೇಡ ಅಂತ ಇಟ್ಕೊ ಕೂತಿದಾರಮ್ಮ. ಅಮ್ಮ ಜಾಸ್ತಿ ಮಾತಾಡ್ತಾ ಇದೀನಿ ನೀನು, ಹೇಳ್ತೇನೆ ಕೇಳ್ಕೊ. ಅದೇನು ಮಾಡ್ಕೊಂಡು ಮಾಡ್ಕೋಗಮ್ಮ. ಯಾಕಡ್ದ ಹೊಡ್ಸ್ಕೊಬತ್ತೀಯ ಹೋಗು, ಯಾಕಡ್ದ ಹೊಡ್ಸ್ಕೊಬತ್ತೀಯ ಹೇಳ್ಕೈತಿ ಹೇಳ್ಬಿಟ್ಟು ಚಾಡಿ ಹೇಳಕ್ಕೆ ನಿಂತಿದ್ಯಾ? ನಾನು ಹೆಡ್ತಿಗೆ ಅಲ್ಲೇ ಗೊತ್ತುಕೊಂತ ಹೋಗು, ಹೇಳ್ದಕ್ಕತ್ ನಾನು ಎಲ್ಲನೂ.
ಆ ಎಲ್ಲನೂ ಹೇಳ್ದೆ. ಇದೇನಪ್ಪ ಇದೇನು ಅವಳು ಏನು ನಿಲ್ವಾ?
ಏನು ಅನ್ಬೇಕಾಗಿತ್ತು, ಏನಮ್ಮ ಅನ್ಬೇಕಾಗಿತ್ತು? ನೋಡಮ್ಮ, ಈಗ ಎಲ್ಲನೂ ಮರ್ತಿ, ನಾವು ಆರಾಮಾಗಿವಿ. ಅದೇನು ಮೊಮ್ಮಗಳನ್ನ ನೀನೇ ಇಟ್ಕೊ, ನೀನೇ ಇರ್ಸ್ಕೊಂಡು ಅದೇನು ಬೇಕು ಬಾಣ್ತನಾರು ಮಾಡು, ಏನಾರು ಮಾಡು, ನಮಗೆ ಬೇಕಾಗಿಲ್ಲ. ಇನ್ನು ನನ್ನ ಅವಳ ಪಡ್ಗ ಅವಳಿರ್ಲಿ, ನಮ್ಮ ಪಡ್ಗೆ ನಾವಿರ್ತೀವಿ. ಏನೋ ಓದಿ ಅತ್ತಾಗ ಅನ್ಕೊಂಡು ಸಾಕಿ ಸಲ್ವಿದ್ಕೆ ನಿನ್ನ ಮಗ ನಿನ್ನ ಮೊಮ್ಮಗಳು ಕೊಟ್ಟಿದ್ದು ಬಹುಮಾನ ಸಾಕು. ಎಷ್ಟೇ ಆದ್ರೂ ಯಾರ ಮಗಳು ಅವಳು, ಕಲಿಬಾರ್ದು ಕಲಿದಾನೆಯೇ.
ಓ ಪರವಾಗಿಲ್ವಲ್ಲ, ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ನಾನು ಇದಕ್ಕೆ ನ್ಯಾಯಕ್ಕೆ ಸೇರಿಸಿ ಸೇರಿಸ್ತೀನಿ. ನನ್ನ ಮಗಳನ್ನ ಎಷ್ಟು ವರ್ಷ ಸಾಕ್ಬಿಟ್ಟು ಈಗ ಏನು ಇಲ್ದಾನೆ ನಡ್ ನಡ್ನೀರ ಕೈ ಬಿಟ್ಟಂಗೆ ಬಿಟ್ರೆ ನಾನು ಸುಮ್ಮನೆ ಬಿಟ್ಟನ ನಾನು ಸುಮ್ಮನೆ ಬಿಟ್ಟನಪ್ಪ? ಆ ಮಗ ಏನು ಮಾಡಿದದು? ನಾನು ಸುಮ್ಕೆ ನಾನು.
ಸುಮ್ಮನಿಲ್ದವ್ರು ಲಗ ಲಗನ್ ಕುಣಿಯಮ್ಮ, ನನಗೇನಮ್ಮ ಹೇಳ್ತಾ ಇದ್ದೀನಿ ನೀನು? ನನಗೇನು ಹೇಳಿಯ ನೀನು? ಏ ನೀ ಸುಮ್ಮನಿದ್ರೆಷ್ಟು ಸುಮ್ಮನಿಲ್ದವ್ರೆಷ್ಟು, ನೀನೇನು ಸುಮ್ಮನಿರು ಅಂತ ಕಾಲ್ ಕಟ್ತಿದ್ದಾನ, ಇಲ್ಲ ಕೈ ಮುಗಿತಿದ್ದಾನ? ಮಡ್ಗಮ್ಮ ಸುಮ್ಮನೆ ಫೋನ.
ಅಲ್ಲ, ಈ ಥರ ಮೋಸ ಮಾಡ್ಬೇಕಂತ ಎಷ್ಟು ದಿವಸ ಕಾಕೆ ಕೂತಿದೆ ನೀನು? ಅಲ್ಲ, ನೀನು ಎರ್ತಿ ಮಗಿನ ತಿನ್ಕೊಂಡ್ಲು, ಆ ಮಗಿಗೆ ನಾನು ತ್ಯಾಗ ಮಾಡಿ ನನ್ನ ಮಗಳಿಗೆ ಮೋಸ ಮಾಡಿ ಮಗಿನ ಕೊಟ್ಟೆ. ಅಷ್ಟು ಮಾಡಿದ್ಕೆ ಏನೇ ಪ್ರತಿಫಲ ಕೊಡ್ತಾ ಇದೀನಿ ನೀನು?
ಏನು ಪ್ರತಿಫಲ ಕೊಟ್ಟರು ಈಗ ಏನೀಗ ಅಂತ ಹೋಗಿ ಹೇಳ್ಬೇಕಾ ಬುಂಡಮ್ಮನ ಮನೆಗೆ? ಇವಳು ಮಗಳು ಕದ್ ಬಸರಾಗಿದ್ಲು, ಮುಗಿನ ಎತ್ತು ಕೊಟ್ಟಿದ್ಲು, ಅದನ್ನ ನಾನು ಸಾಕಂಡೆ ಅಂತ ಹೇಳ್ಬೇಕು ಹೇಳಮ್ಮ. ನಾನೇ ಹೇಳ್ತೀನಿ, ಅದು ಯಾರು ಕೊಟ್ಟು ಹೇಳ್ಬೇಕು ಹೇಳಮ್ಮ, ನೋಡ್ತೀನಿ. ನೀನೇನು ಎದುರಿಸ್ತೀನಿ ನೀನು? ಏನು ನಿನ್ನ ನ್ಯಾಯವಾಗಿ ಎತ್ತಿಲ್ಲ ನಿನ್ನ ಮಗಳು, ಯಾರು ಗೆತ್ತಿದ್ಲು ಅಂತ ಹೆಂಗೆ ಯಾರು ಗೊತ್ತು? ಸರಿಯಾಗಿ ಇಳ್ಸಾಕ್ಬಿಡ್ತೀನಿ, ಸುಮ್ಮನೆ ಮುಡ್ಗು ಫೋನ, ನಾನು ಪಾಪ ತಸ್ಬಿಡ.
ಆ ಪರವಾಗಿಲ್ವಲ್ಲ, ನನ್ನ ಮಗಳು ಅಂತವಳಲ್ಲ, ಅವಳ ಗಂಡನ್ಗೆ ಎತ್ತಿದ್ದು. ಅವಳ ಗಂಡನ್ಗೆ ಕಣಪ್ಪ, ಬುಂಡಮ್ಮನ ಮಗಳಿಗೆ ಮಗನ್ಗೆ ಎತ್ತಿದ್ದು. ಇನ್ನು ಬೇರೆ ಕಿರಕ್ಕೆ ಹೋಗಿದ್ಲ ಕಂಡಿದ್ದ ನೀನು ಎಲ್ಲನೂ ಹೆಂಗೆ ಮಾತಾಡ್ತೀಯ ನೋಡು.
ಹೌ ಮುಚ್ಚಮ್ಮ, ಅದೇ ಮೂರ್ನ ಬಿಟ್ಟವ್ರು ಊರಿಗೆ ದೊಡ್ಡವರು ಅನ್ನಂಗೆ ಆಡ್ಬೇಡ ನೀನು. ಮಡ್ಗಮ್ಮ ಫೋನ, ಏನಸ್ತಿ ಫೋನ್ ಗೀನ್ ಮಾಡಿದ್ರು ಮಾತ್ರವ ನಾನು ಸುಮ್ ಗಿಮ್ನೆ ಬಿಡಕ್ಕಿಲ್ಲ ನಿನಗೆ. ನಿನ್ನ ನೋಡ್ಕೊ ಕಂಪ್ಲೇಂಟ್ ಕೊಡ್ತೀನಿ ಹೋಗ್ಬಿಟ್ಟು, ಹಿಂಗೆ ಕಾಸು ಕಾಸು ಅಂತ ಕ- ತಲೆ ತಿಂತಾವಳೆ ಅಂದ್ಬಿಟ್ಟು.
ಆ ನೀನೇ ಕಂಪ್ಲೇಂಟ್ ಕೊಟ್ಟಿಯಾ? ಪರವಾಗಿಲ್ವಲ್ಲ, ನೋಡು ನೋಡು ನೋಡ್ಕಪ್ಪ ನೋಡ್ಕೋ. ಅಲ್ಲ, ನಿಜವಾಗ್ಲೂ ನನ್ನ ಮಗಳಿಗೆ ಈ ಥರ ಅನ್ಯಾಯ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ? ಅದು ನೋಡಿದ್ರೆ ನನ್ನ ಮಗಳು ಅಪ್ಪ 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 ಅನ್ಕೊಂಡು ಏನು ಕಣ್ಣೀರಲ್ಲಿ ಕೈ ತೊಳ್ಕೊತಾ ಕೂತದ ನನ್ನ ಮಗ. ಅಪ್ಪನಿಗೆ ನಾನು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟೆ, ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟೆ ಅಂತ ಅಷ್ಟೊಂದು ಅನ್ಸ್ಕೊತದೆ. ಅಂತ ಮಗಿನ ಮೋಸ ಮಾಡಕ್ಕೆ ಹೆಂಗೆ ಒಪ್ಪೋದು ಮನ್ಸು ನಿನಗೆ? ಅವಳಿಗೆ ಗೊತ್ತಾ ವಿಷಯ, ನಾನು ಮಾದೇವಿ ಮಗಳು ಅಂತ, ನೀನು ಮಗಳು ಅಂತಾನೆ ಅನ್ಕೊಂಡವಳೆ. ಅಂಥದ್ರಲ್ಲಿ ಇಂತೆ ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಕೊಟ್ಟನ. ಇನ್ಯಾರ ಮಕ ನೋಡ್ಬೇಕು? ನೀನು ನೋಡ್ಬೇಕಾಗಿರೋದು ಹೆಣ್ಣಿನ ಮಕ ತಾನೇ.
ಏನೋ ಆಯ್ತು ಹೋಯ್ತು ಅನ್ಕೊಂಡು ಯಾರನ್ನ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ದಾನೆ ಬಿಟ್ಟು ಹಿಂಗೆ ಆಡ್ತಿಲ್ಲಪ್ಪ ನೀನು. ಹಿಂಗೆ ಆಡ್ರೆ ಸರಿ ಅನ್ಸದ್ ನಿನಗೆ?
ಅಮ್ಮ, ಸುಮ್ಮನೆ ಬಾಯಿ ಮುಚ್ಕೊಂಡು ಮುಡ್ಗು ಫೋನ. ನಿನ್ಗೆ ಹೇಳ್ತಾರ ಅರ್ಥ ಆಯ್ತಲ್ವಮ್ಮ ನಿನಗೆ? ಎಷ್ಟು ಸತಿ ಹೇಳ್ಬೇಕಮ್ಮ ನಿನಗೆ? ಸುಮ್ಮನೆ ಮುಡ್ಗು ಫೋನ, ತಲೆ ತಿನ್ಬಿಡ ನೀನು ನನಗೆ. ನೋಡಮ್ಮ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ನಾನಂತುವೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ದುಡ್ಡು ಕೊಡೋಕ್ಕಿಲ್ಲ, ಒಂದು ಕುಂಟೆ ಆಸ್ತಿನೂ ಕೊಡೋಕ್ಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಯಾಕೆ ಫೋನ್ ಮಾಡಿ ತಲೆ ತಿಂದಿ ನೀನು? ಮುಡ್ಗು ಫೋನ, ಸುಮ್ಮನೆ ಸುಮ್ಮನೆ ಟಾರ್ಚರ್ ಕೊಡ್ಬೇಡ ನನಗೆ.
ಆಯ್ತು ಆಯ್ತು ಬಿಡಪ್ಪ, ಆಯ್ತು ಬಿಡು. ನೋಡ್ತೀನಿ ನಾನುವೇ ನೋಡ್ತೀನಿ ಬಿಡು. ಹೆಂಗೆ ತೆಗಿಸ್ಬೇಕು ಅನ್ನೋದು ನನಗೂ ಗೊತ್ತು. ನೀನಾಗ ನೀನೇ ಕೊಟ್ಟರೆ ಒಳ್ಳೇದು, ಇಲ್ದಾರ ಮಾತ್ರವೇ ನನಗೆ ಗೊತ್ತು ಹೆಂಗೆ ಇದು ಮಾಡಬೇಕು ಅಂತ.
ಅಮ್ಮ, ಮುಚ್ಕೊಂಡ್ ಮಾಡ್ಕಮ್ಮ, ಅದೇನು ಮಾಡ್ಕೊಂಡು ಮಾಡ್ಕಮ್ಮ, ನೋಡ್ತೀನಿ ನಾನುವೇ. ನೀನು ಏನು ಮಾಡ್ಕೊಳಕ್ಕಾಯ್ಲಕತ್ತೆ? ಬಾಯಿ ಮುಚ್ಕೊಂಡು ಫೋನ್ ಮಾಡ್ಕಮ್ಮ. ಇನ್ನೊಂದ್ಸತಿ ಏನೋ ಫೋನ್ ಗೀನ್ ಮಾಡಿದ್ರು ಮಾತ್ರ ನಾನೇ ಪೊಲೀಸ್ನ ಕಂಪ್ಲೇಂಟ್ ಕೊಡ್ತೀನಿ, ಇವ ಅಮ್ಮ ನನಗೆ ಧಮಕಿ ಆಗ್ತಾವಳೆ ಅಂದ್ಬಿಟ್ಟು.
ಅದನ್ನ ಬೇರೆ ಮಾಡು, ಯಾಕೆ ನೆಮ್ಮದಿಯಾಗಿದ್ದಾರೋ ಅಂದ್ಬಿಟ್ಟು.
ಮುಡ್ಗು ಫೋನ, ಇನ್ನೊಂದ್ಸತಿ ಫೋನ್ ಗೀನ್ ಮಾಡ್ಬೇಡ ನೀನು ನನಗೆ.
ದೇವರು ಒಳ್ಳೇದು ಕೊಡಕ್ಕಿಲ್ಲ ನನ್ನ ಮಗಳಿಗೆ. ಈ ಥರ ನ್ಯಾಯ ಮಾಡಿದ್ರೆ ನಿಜಕ್ಕೂ ಒಳ್ಳೇದು ಕೊಡಕ್ಕಿಲ್ಲ. ಅದು ನೋಡಿದ್ರೆ ಅಪ್ಪ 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 ಅಂತ ಅಷ್ಟು ಮಟ್ಟ ಅಳ್ತದ ನೆನ್ಸ್ಕೊತ್ ಕೂತದೆ. ನೀನು ನೋಡಿ ಹಿಂಗಂತ ಇದೆಯಲ್ಲ ನೀನು, ನಿಜವಾಗ್ಲೂ ಒಳ್ಳೇದಾಕಿಲ್ಲ ನಿನಗೆ. ದೇವರು ಒಳ್ಳೇದು ಮಾಡೋಣ. ಥೂ, ಅನ್ಯಕರ್ಗ ಹನ್ನೆರಡು ಕಚ್ಚೆ ಪೌಡೆ ನಂಗೆ ದೇವ್ರು ತೋರಿಸ್ತಾನೆ. ನನ್ನ ಮಗಳು ನೋಡು, ನೀನು ಯಾವ ಎಲ್ಲಿಗೂ ಹೋಗ್ಬೇಕಾಗಿಲ್ಲ. ಅವ್ಳ ಕಣ್ಣೀರು ನಮ್ಮ ಕಣ್ಣೀರು ನಮ್ಮ ಸಾಪ ತಟ್ಟೆ ತರ್ತದ ನೋಡ್ಕೊ ನಿನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಹಾಕ್ಬಿಡ್ಲು ಸಾಪವ ತೊಟ್ಬಿಡ್ತದೆ ನೋಡು. ನೀನು ಏನು ಹೇಳ್ಕೊಂಡ್ರು ಅಷ್ಟೇ, ಏನು ಬಾಯ್ ಬಿಡ್ಕೊಂಡ್ರು ಅಷ್ಟೇ, ನನ್ನ ಕಡೆಯಿಂದ ಯಾವುದು ಸಿಗಕ್ಕಿಲ್ಲ. ಏನೇ ಆಸ್ತಿ ಬದುಕು ಏನೇ ಇದ್ರೂ ಅದು ಪ್ರೀತಿಗೆ ಸಲ್ತದೆ ಹೊರತು ಇನ್ನು ಯಾರಿಗೂ ಅಲ್ಲ. ಮುಡ್ಗಮ್ಮ ಫೋನಮ್ಮ, ಮುಡ್ಗಮ್ಮ, ಜಾಸ್ತಿ ಮಾತಾಡಬೇಡ ನೀನು.
ನೋಡ್ತೀನಿ ನೋಡ್ತೀನಿ ಹೋಗು. ನೀನು ನೆಮ್ಮದಿಯಾಗಿರೋದು ನನ್ನ ಕಣ್ಣಲ್ಲಿ ನಾನು ಇದ್ರ ನೋಡ್ತೀನಿ ಹೋಗು. ನನ್ನ ಮಗಳಿಗೆ ಇಷ್ಟೊಂದು ಮೋಸ ಮಾಡಿದ್ದೀನಿ, ನಿನ್ಗೆ ಒಳ್ಳೇದಾಕಿಲ್ಲ. ನನ್ನ ಮೊಮ್ಮಗಳು ಎಷ್ಟು ಅಯ್ಯೋ ಅಪ್ಪ ಅಂದಳ ತಟ್ಟೆ ತರ್ತದ ನಿನಗೆ.
ಏಯ್ ಮುಡ್ಗಮ್ಮ, ನೀನು ಹೋಗು, ನೀನು ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮುರ್ವತಿಯ. ನಿಮ್ಮ ಮಗು ಮಕನ ಬಿಡಿ, ಯಾರನ್ನೇ ಹಂಗಂತ ಇದೀನಿ ನೀನು? ಸರಿಯಾಗಿ ಇಳಿಸ್ತೀನಿ ಮುರ್ವತಿ, ಕಂಡಿದೀಯಾ? ಹೆಂಗೆ ಹೊಡಿತೀನಿ ಅಂದ್ರೆ ಬಂದರೆ ಹುಡಿಕೊಂಡು ನಾಯಿಗೊಣೆ ಹೊಡಿತೀನಿ. ಮುಡುಗು ಸುಮ್ಮನೆ ಫೋನ. ಅದ ಕರ್ಕ ಬಂದು ಎಂತ ತಪ್ಪು ಮಾಡಿದೆ ಅಂತ ನನಗೆ ಈಗ ಅನಿಸ್ತದೆ. ಸುಮ್ಮನೆ ಜಾಸ್ತಿ ಮಾತಾಡೋದು ಅಷ್ಟೇ. ಮೇಲೆ ನೀವು ಮಗುನ ಮಕನ ಬಿಡಿಯ, ಏನೋ ತಾಳ್ ಮೇಲೆ ಹೇಳಿದ್ರೆ ಅರ್ಕತಾವಳೆ ಅಲ್ಲಿ. ಅವ್ಳು ಓದಸಕ್ಕೆ ಎಷ್ಟು ಖರ್ಚು ಮಾಡಿ ಗೊತ್ತಾ? ಲೆಕ್ಕಾಕ್ಸು ನೀನೇ ಕೊಡ್ಬೇಕಾಯ್ತದೆ ಅವ್ಳು ಸಾಕಕ್ಕೆ. ಅವ್ಳು ಸೋಕಿ ಮಾಡೋದಕ್ಕೆಲ್ಲ ಖರ್ಚು ಮಾಡಿ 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 ಹ್ಞೂ ಸತ್ತೀವ್ನಿ. ಮುಡುಗು ಫೋನ, ಇನ್ನೊಂದ್ಸತಿ ಫೋನ್ ಮಾಡ್ರೆ ನಾನು ವಸೂಲಿ ಮಾಡಿಸ್ತೀನಿ ನಿನ್ನ ಕೈಲಿ.
ಸರಿ ಬಿಡಪ್ಪ, ಸರಿ ಬಿಡು. ಆ ಭಗವಂತವನೇ ಮೇಲೊಬ್ಬ ಭಗವಂತ ಇರೋದೇ ನಿಜ ಆದ್ರೆ ತೋರಿಸ್ತಾನೆ ಬಿಡು ಬಿಡು ಬಿಡು. ಆಯ್ತು ಆಯ್ತು, ಮಾಡ್ಗು ಫೋನ್.
ಇನ್ನೊಂದ್ಸತಿ ಫೋನ್ ಏನು ಮಾಡಿದ್ರೆ ಸರಿಯಾಗಿ ಮಾಡ್ತೀನಿ ನೋಡ್ಕೊಂಡು ನಿನಗೆ.
ನಿನಗೆ ಯಾಕೆ ಫೋನ್ ಮಾಡಾನೆ? ಮಡ್ಗು, ನನಗೇನು ಮಾಡಕ್ಕೆ ಕೆಲಸ ಇಲ್ವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.